ಚಳ್ಳಕೆರೆ ತಾಲೂಕಿನಾದ್ಯಂತ ರೈತರು ಬೆಳೆ ವಿಮೆಯನ್ನ ಕಟ್ಟಿದ್ದು, ಅದರಲ್ಲಿ ಅವ್ಯವಹಾರವಾಗಿದ್ದು, ಜಿಲ್ಲಾಧಿಕಾರಿಗಳು ವರದಿಯನ್ನ ಪಡೆದು ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕಾಗಿ ಸರ್ಕಾರಕ್ಕೆ ಬರೆದಿದ್ದು ಕ್ರಮವನ್ನ ತೆಗೆದುಕೊಂಡಿಲ್ಲ. ಇತ್ತ ಬೆಳೆ ವಿಮೆಯ ಹಣವೂ ವಾಪಸ್ಸು ಬಂದಿಲ್ಲ. ಇದರಿಂದ ಕೂಡಲೇ ಸರ್ಕಾರ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಂಡು ರೈತರಿಗಾದ ಅನ್ಯಾಯವನ್ನ ಸರಿಪಡಿಸಬೇಕು ಎಂದು ರೈತ ಮುಖಂಡ ಲಕ್ಷಕಾಂತ್ ಒತ್ತಾಯಿಸಿದ್ದಾರೆ.
Challakere ತಾಲೂಕಿನಲ್ಲಿ ಬೆಳೆ ವಿಮೆ ಕಟ್ಟಿದಂಥ ರೈತರಿಗೆ ಇದುವರೆಗೂ ಕೂಡ ಬೆಳೆ ವಿಮೆ ಹಣ ಬಿಡುಗಡೆ ಆಗಿಲ್ಲ. ಏನು ಈ ಚಳ್ಳಕೆರೆ ತಾಲೂಕಿನಲ್ಲಿ ಬೆಳೆ ವಿಮೆ ಹಣ ಸಂಪೂರ್ಣ ಗೋಲ್ಮಾಲಾಗಿದೆ ಅಂತಂದೇಳಿ ಎಲ್ಲ DC ಅವರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಈ ಗೋಲ್ಮಾಲ್ ಆಗಿರೋದನ್ನ ಎಲ್ಲ ಸರಿಪಡಿಸ್ತೀವಿ ಅಂತೇಳಿ ಜಿಲ್ಲಾಧಿಕಾರಿಗಳು ಹೇಳಿದರು ಕೂಡ ಇದುವರೆಗೂ ಯಾವುದೇ ರೈತರು, ಯಾವ ರೈತರು ಕೂಡ ಬೆಳೆ ವಿಮೆ ಹಣ ಬಿಡುಗಡೆ ಆಗಿಲ್ಲ.